ಸ್ವಾಗತ ಬೆಂಗಳೂರು ಜೊತೆಯ ಹೊಸ ಭರವಸೆಯಾಗಿ ಬಿಬಿಎಂಟಿ ನ್ಯೂಸ್ ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವುದಲ್ಲ ವಿಚಾರ ನಿಮಗೆ ತಿಳಿಸುವ ಕೆಲಸ ಹೆಂಗೇ ನಮ್ಮದಾಗಿರುತ್ತೆ ಬೆಂಗಳೂರಲ್ಲಿರುವಂತ ಕೆಸಿ ಜನರಲ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಲೋಕಾಯುಕ್ತ ಭೇಟಿ ಮಾಡ್ತಾರೆ ಲೋಕಾಯುಕ್ತ ಭೇಟಿ ಮಾಡಿದಾಗ ಅವ್ರು ಬರೆದಿರೋ ನೋಟು ಅದರಲ್ಲಿ ಹೇಳಿದ್ದಾರೆ ಒಂಬತ್ತು ಗಂಟೆ ಆದರೂ ಕರ್ತವ್ಯಕ್ಕೆ ಬಾರದ ಐದು ವೈದ್ಯರು ಇರದೇ ವೈದ್ಯರು ಕಡಿಮೆ ನಮ್ಮಲ್ಲಿ ಅಲ್ಲೂ ಕಾಣೆಯಾಗ್ತಿದ್ದಾರೆ ಬಂದ್ರೆ ಒಂಬತ್ತು ಜನ ಒಂಬತ್ತು ಗಂಟೆಗೆ ಬಂದಿರೋರು ಐದು ಲೋಕಾಯುಕ್ತ ಕೆಟ್ಟು ಮೂಲೆ ಸೇರಿದ ಇ ಜಿ ಯಂತ್ರ ಡಾಪ್ಲರ್ ಟೆಸ್ಟ್ ಯಂತ್ರದ ಕೊರತೆ ರಿಪೋರ್ಟ್ ಅಲ್ಲಿ ಮಕ್ಕಳ ತೀವ್ರ ನಿಗಾ ಘಟಕದಲ್ಲಿ ಕಾರ್ಯನಿರ್ವಹಿಸದ ವೆಂಟಿಲೇಟರ್ಗಳು ನ್ಯೂ ಬಾರ್ನ್ ಬೇಬಿ ಇದ್ದಾಗ ಕೆಲವು ವೆಯ್ಟ್ ಲಾಸ್ ಕಡಿಮೆ ವೆಯ್ಟ್ ಇತ್ತು ಅವ್ರಿಗೆ ಇಮಿಡಿಯೇಟ್ ಆಗಿ ಈ ವೆಂಟಿಲೇಟರ್ಸ್ ಈ ತರದೆಲ್ಲ ಅವಶ್ಯಕತೆ ಇತ್ತು ವೆಂಟಿಲೇಟರೇ ಕೆಟ್ಟಔಟ್ ಇದೆ ರಿಪೋರ್ಟ್ ಅಲ್ಲಿ ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಹೇಳ್ತಾ ಇರೋದು ಬಾಣಂತಿಯರಿಗೆ ಬಿಸಿನೀರ್ ಇಲ್ಲ ನಮ್ಮ ತಲೆ ಮೇಲೆಲ್ಲ ಬಿಸಿನೀರ್ ಸುರಿತಾ ಇದ್ದಾರೆ ಅಲ್ಲಿ ಬಾಣಂತಿರ್ ತಲೆಗೆ ಬಿಸ್ನೀರಿನ ವ್ಯವಸ್ಥೆ ಅದು ಬೆಂಗಳೂರಲ್ಲಿರೋ ಆಸ್ಪತ್ರೆಗೆ ನಾನು ಹೇಳ್ತಾ ಇರೋದು ದೂರ ಎಲ್ಲೋ ಅಲ್ಲ ಬೆಂಗಳೂರಲ್ಲಿರೋ ಆಸ್ಪತ್ರೆಗೆ ಈ ಬಾಳನ್ನ ನಾವು ನೋಡ್ತಾ ಇದ್ದೀವಿ ಕಳಪೆ ಗುಣಮಟ್ಟದ ಔಷಧಿ ಅಲ್ಲಿ ನೋಟ್ ಮಾಡಿದ್ದಾರೆ ಶೌಚಾಲಯ ಒಂದ್ ಸಾವಿರ ಜನಕ್ಕೆ ಒಂದು ಶೌಚಾಲಯನೂ ಇದೆ ಅಂತ ಹೇಳ್ತಾ ಇರೋ ಒಂದು ಶೌಚಾಲಯದ ವಾರ್ಡ್ ಇದೆ ಅಂತ ಹೇಳ್ತಾರೆ ಸಾವಿರ ಜನಕ್ಕೆ ಅವರು ಬರ್ದಿರೋದು ಎಕ್ಸ್ಪೈರಿ ಆದ ಔಷಧಿಗಳ ವಿಲೇವಾರಿ ಆಗಿಲ್ಲ ಎಕ್ಸ್ಪೈರಿ ಔಷಧಿಗಳು ಕೂಡ ಅಲ್ಲೇ ಇದೆ ಅದನ್ನ ವಾರ್ಡ್ ಮಾಡೋದು ತಮಗೂ ಗೊತ್ತಿದೆ ಅದು ಅಲ್ಲೇ ಇಟ್ಟರೆ ಸಡನ್ ಆಗಿ ಆವರಣ ಎತ್ಕೊಂಡೋಗಿ ಯಾರಿಗೋ ಔಷಧಿಗಳನ್ನ ರೋಗಿಗಳನ್ನ ಕೊಟ್ಟಿದ್ದಾರೆ ಅದೇ ಅನಾಹುತ ಆಗ್ತಾ ಇರೋದು ಮತ್ತೆ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂರ ರೀತಿ ಔಷಧಿಗಳು ನೋ ಸ್ಟಾಕ್ ಅದಕ್ಕೆ ನಾನು ನೆನ್ನೆ ಹೇಳಿದ್ದು ಈ ಮೆಡಿಕಲ್ ಮಾಫಿಯಾ ಡ್ರಗ್ ಮಾಫಿಯಾದ ಸುಳಿಯಲ್ಲಿ ಈ ಸರ್ಕಾರ ಸಿಕ್ಕಾಕೊಂಡ್ಬಿಟ್ಟಿದೆ ಆಚೆ ಬರಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂತ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದೀವಿ